Hi guys, welcome back to our YouTube channel Gavya Vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಮಸ್ತಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮುಹೂರ್ತದ ದಿನ ವ್ಲಾಗ್ ಆಗಿರುತ್ತೆ. ನಮ್ಮ ಅಣ್ಣನ ಮದುವೆದು ಆಲ್ರೆಡಿ ಪಾರ್ಟ್ 1 ಮತ್ತು ಪಾರ್ಟ್ 2 ಎರಡು ವೀಡಿಯೋಸ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಪಾರ್ಟ್ 3 ಅಂತ ಹೇಳಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ಆ 2 ವೀಡಿಯೋಸ್ ನೋಡಿಲ್ವೋ ಖಂಡಿತ ನಮ್ಮ ಚಾನಲ್ನ ಒಂದ್ಸತಿ ಚೆಕ್ ಮಾಡಿ ವಿಡಿಯೋಸ್ ನೋಡಿ, ನಿಮಗೂ ಕೂಡ ಇಷ್ಟ ಆಗತ್ತೆ. ನಮ್ಮ ಅಣ್ಣನ ಮದುವೆ ಮುಹೂರ್ತ ಟೈಮಿಂಗ್ಸ್ ಏನು ಗೊತ್ತಾ? ಬೆಳಗ್ಗೆನೆ 4:15 5:15 ತನಕ ಇತ್ತು. ಸೊ ಹಾಗಾಗಿ ನೈಟೆಲ್ಲ ನಾವು ಮಲ್ಕೊಂಡೇ ಇಲ್ಲ. ಇನ್ನು ಮುಹೂರ್ತಕ್ಕೆ ಬೇಗ ಬೇಗ ರೆಡಿ ಆಗಿಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ. ಇಲ್ಲಿ ಹುಡುಗಿ ಅಪ್ಪ ಅಮ್ಮ ಇಬ್ಬರು ಸೇರಿ ನಮ್ಮ ಅಣ್ಣನಿಗೆ ಕಾಲು ತೊಳೆದು ಕನ್ಯಾದಾನ ಮಾಡ್ತಿದ್ದಾರೆ. ಹೆಣ್ಮಕ್ಳಿರೋ ಪ್ರತಿ ತಂದೆ ತಾಯಿ ನಮ್ಮ ಮನಸ್ಸಲ್ಲಿ ಎಷ್ಟು ಕಷ್ಟ ಇದ್ರೂ ಕೂಡ ಇಷ್ಟಪಟ್ಟು ಮಾಡೋ ಕೆಲಸ ಅದೇನಂತಂದರೆ ಕನ್ಯಾದಾನ ಮಾಡೋದು ಅಲ್ವಾ? ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಎಷ್ಟೋ ದಾನ ಧರ್ಮಗಳು ಮಾಡ್ತಾ ಇರ್ತೀವಿ, ಅದರಲ್ಲಿ ಕನ್ಯಾದಾನ ಶ್ರೇಷ್ಠ ದಾನ ಅಲ್ವಾ? ತಂದೆ ತಾಯಿ ತನ್ನ ಮಗಳನ್ನು 20 ವರ್ಷ 10 ಹೊತ್ತು ಸಾಕಿ ಸಲ್ವಿ ಯಾರೋ ಗೊತ್ತಿಲ್ಲದಿರೋ ಒಬ್ಬ ಹುಡುಗ ಕೈಯಲ್ಲಿಟ್ಟು ತನ್ನ ಮಗಳನ್ನು ಇನ್ಮುಂದೆ ಕಷ್ಟ ಸುಖದಲ್ಲಿ ಜೊತೆಗಿದ್ದು ಜೋಪಾನವಾಗಿ ನೋಡಿಕೊಳ್ಳಿ ಎಂಬುದೇ ಈ ದಾನದ ಹಿಂದಿರುವ ಮಹತ್ವ. ಇವಾಗ ಹುಡುಗಿನ ಕರ್ಕೊಂಡ್ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಕಡೆ ಹೇಗೆ ಅಂತಂದರೆ ಹುಡುಗಿಗೆ ತಲೆಗೆ ಬಾಸಿಂಗ ಕಟ್ಟೋದು, ಹಾಗೆ ಕಾಲ್ಗೆ ರಿಂಗ್ಸ್ ಹಾಕೋದು ಎಲ್ಲ ಕೂಡ ಸೋದರ ಮಾವನೇ. ಸೋದರ ಮಾವನೇ ಅದೆಲ್ಲ ಹಾಕಾದ್ಮೇಲೆ ಅವರೇ ಕರ್ಕೊಂಬರ್ತಾರೆ ಹುಡುಗಿನ ಕೂಡ. ಆಮೇಲೆ ಒಬ್ರಿಗೊಬ್ರು ತಲೆ ಮೇಲೆ ಜೀರಿಗೆ ಬೆಲ್ಲನ ಇಡ್ತಾ ಇದ್ದಾರೆ.
ತವ್ರ ಮನೆದು ತಾಳಿ ಅಂತ ಹೇಳ್ಬಿಟ್ಟು ಹುಡುಗಿ ಅವರಮ್ಮ ತಾಳಿನ ಕಟ್ತಾ ಇದ್ದಾರೆ ಫಸ್ಟು, ಆಮೇಲೆ ಹುಡುಗ ತಾಳಿ ಕಟ್ಟೋದು.
ಇಲ್ಲಿ ಫಸ್ಟು ಹುಡುಗಿ ಅಪ್ಪ ಅಮ್ಮ ಬಂದು ಹಾಲನ್ನು ಹಾಕಿ ಅಕ್ಷತ ಕಾಳನ್ನು ಹಾಕಿ ವಧುವರುಗೆ ಆಶೀರ್ವಾದನ ಕೊಡ್ತಾ ಇದ್ದಾರೆ. ಆಮೇಲೆ ಹುಡುಗ ಅಪ್ಪ ಅಮ್ಮ ಬಂದು ಹಾಲನ್ನು ಹಾಕ್ತಾರೆ. ನಮಗೆ ಅಪ್ಪ ಇಲ್ವಲ್ಲ, ಸೊ ಹಾಗಾಗಿ ನಮ್ಮ ಅಪ್ಪ ಅಮ್ಮ ಪ್ಲೇಸಲ್ಲಿ ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಬಂದು ಹಾಲನ್ನು ಹಾಕಿ ಅಕ್ಷತೆ ಕಾಳನ್ನು ಹಾಕಿ ನಮ್ಮ ಅಣ್ಣ ಅತ್ತಿಗೆಗೆ ಆಶೀರ್ವಾದನ ಕೊಡ್ತಾ ಇದ್ದಾರೆ. ಈ ಟೈಮಲ್ಲಂತೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು ಫ್ರೆಂಡ್ಸ್. ನಮ್ಮ ಅಪ್ಪಂಗೆ ನಮ್ಮ ಅಣ್ಣನ ಮದುವೆ ನೋಡೋ ಋಣ ಇಲ್ವಲ್ಲ ಅಂತ ಹೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾರ ಟೈಮ್ ಎಷ್ಟು ತನಕ ಇರುತ್ತೋ ಅಷ್ಟು ತನಕ ಮಾತ್ರನೇ ಈ ಭೂಮಿ ಮೇಲೆ ಇರೋಕ್ಕೆ ಸಾಧ್ಯ. ಅದರ ಮೇಲೆ ಒಂದು ದಿನ ಅಲ್ಲ ಒಂದು ನಿಮಿಷ ಕೂಡ ಇರೋಕ್ಕಾಗಲ್ಲ. ಸೊ ನಮ್ಮ ಅಪ್ಪನ ಟೈಮ್ ಅಲ್ಲಿ ತನಕ ಇತ್ತು, ಮುಗೀತು ಅಷ್ಟೇ. ಇನ್ನು ಇವಾಗ ಎಲ್ಲರೂ ಜೋಡಿ ಕೂಡ ಬಂದು ಹಾಲನ್ನು ಹಾಕಿ ನಮ್ಮ ಅಣ್ಣ ಅತ್ತಿಗೆಗೆ ಆಶೀರ್ವಾದನ ಕೊಡ್ತಾ ಇದ್ದಾರೆ. ಇವಾಗ ಹಾಲು ಹಾಕ್ತಿರೋದು ಹುಡುಗಿ ಅಣ್ಣ ಅತ್ತಿಗೆ, ಆಮೇಲೆ ನಮ್ಮ ಜೋಡಿ ಮತ್ತು ನಮ್ಮ ಅಕ್ಕನ ಜೋಡಿ. ಸೊ ನಮ್ಮ ಅಕ್ಕನಂತೂ ಜಾಸ್ತಿ ಕಡೆ ಎಲ್ಲಿ ತೋರಿಸಿಲ್ಲ ನಿಮಗೆ, ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇವರೇ ನಮ್ಮ ಓನ್ ಸಿಸ್ಟರ್ ಮತ್ತು ನಮ್ಮ ಅಣ್ಣ, ನಾನು ಲಾಸ್ಟು. ಸೊ ನಾವು ಕೂಡ 3 ಜನ. ಆಮೇಲೆ ನಮ್ಮ ಅಕ್ಕನ ಜೋಡಿ ನಮ್ಮ ಜೋಡಿ 4 ಜನ ಸೇರಿ ಒಟ್ಟಿಗೆ ಹಾಲನ್ನು ಹಾಕಿದ್ದಾಯಿತು. ನನಗಂತೂ ರಿಯಲಿ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇತ್ತು. ನೈಟ್ ಫುಲ್ ಜಾಗರಣೆ ಮಾಡಿದ್ದೀವಲ್ಲ, ಸೊ ಹಾಗಾಗಿ ಆ್ಯಂಡ್ ರೆಡಿ ಆಗೋ ಪೇಷನ್ಸ್ ಇಲ್ಲ, ಫೋಟೋಸ್ ತೊಗೊಳ್ಳೋ ಪೇಷನ್ಸ್ ಕೂಡ ಇಲ್ಲ. ಹಾಗೆ ವಿಡಿಯೋ ಶೂಟ್ ಕೂಡ ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಸ್ವಲ್ಪ ಜನ ಹೆಲ್ಪ್ ಕೂಡ ತೊಗೊಂಡು ವೀಡಿಯೋ ಶೂಟ್ನ ಮಾಡಿಸ್ಕೊಂಡಿದ್ದೀನಿ. ಮುಹೂರ್ತ ಅಂತೂ 5:30ಗೆ ಮುಗ್ದೋಯ್ತು. ಇನ್ನೂ ಎಷ್ಟೊಂದು ಜನ ಹಾಲು ಹಾಕೋರೆಲ್ಲ ಹಾಲು ಹಾಕ್ತಾಯಿದ್ರು. ನಾನಂತೂ ಹೋಗ್ಬಿಟ್ಟು ನಮ್ಮ ರೂಮ್ಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. 5:30ಗೆ ಮಲಗಿರೋಳು ಆ 7:30 ತನಕ ಮಿಸ್ಗೆ ಆಡಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಅರೌಂಡ್ 2 ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿದೆ. ಸೊ 7:30ಗೆ ಇವರು ಹುಡುಗ ಹುಡುಗಿ ನಮ್ಮ ರೂಮ್ಗೆ ಬಂದಿದ್ದಾರೆ, ಹುಡುಗನ ರೂಮ್ಗೆ ಕರ್ಕೊಂಡ್ ಬಂದಿದ್ದಾರೆ. ಮುಹೂರ್ತ ಟೈಮಲ್ಲಿ ಹುಡುಗಿ ತವ್ರ ಮನೆಯವರು ಮಡ್ಲಕ್ಕಿನ ಹಾಕಿರ್ತಾರಲ್ವ, ಅದನ್ನ ತಗೊಬಂದು ಇಲ್ಲಿ ಕೊಟ್ಬಿಟ್ಟು ಆಮೇಲೆ ಹುಡ್ಗ ಅವರು ಈ ಕಡೆ ಮಡ್ಲಕ್ಕಿನ ಹಾಕಿದ್ರೆ ಇದನ್ನ ತಗೊಂಡೋಗಿ ಅವ್ರ ತವ್ರ ಮನೆಗೆ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಮಡ್ಲಕ್ಕಿನ ಇಸ್ಕೊಂಡು ಇಲ್ಲಿ ನಾವು ಮಡ್ಲಕ್ಕಿನ ಹಾಕಿ ಹುಡುಗಿನ ಕಳಿಸ್ತಾ ಇದ್ದೀವಿ. ಇವಾಗಿನ ಟೈಮ್ 7:45 ಆಗಿದೆ ನೋಡಿ. ನಾವಂತೂ ಬ್ರೇಕ್ಫಾಸ್ಟ್ಗೆ ಕೂತ್ಕೊಂಡಿದ್ದೀವಿ. ಬ್ರೇಕ್ಫಾಸ್ಟ್ ಬಂದು ಪೊಂಗಲ್, ಚಟ್ನಿ ಆ್ಯಂಡ್ ವಡೆ. ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿ. ಆ್ಯಂಡ್ ಕ್ಲೈಮೇಟ್ ಕೂಡ ತುಂಬ ಕೂಲಾಗಿತ್ತಲ್ವ. ಬಿಸಿ ಬಿಸಿ ಬ್ರೇಕ್ಫಾಸ್ಟ್ನ ಮಾಡಿಬಿಟ್ಟು ಇನ್ನೂ ನಿದ್ದೆ ಬರ್ತಾಯಿತ್ತು. ಬಟ್ ಇನ್ನೂ ಮಲ್ಕೊಂಡ್ರೆ ಆಗಲ್ಲ ಅಂತ ಹೇಳಿಬಿಟ್ಟು ಇಲ್ಲೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ನ ಇಟ್ಟಿದ್ರು. ಸೊ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಇನ್ನು ಮತ್ತೆ ಮಾರ್ನಿಂಗ್ ರಿಸೆಪ್ಷನ್ ಎಲ್ಲ ಇರುತ್ತಲ್ಲ, ಸೊ ಮಾರ್ನಿಂಗ್ ರಿಸೆಪ್ಷನ್ಗೆ ಸ್ವಲ್ಪ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಇದ್ದೀನಿ. ಇಲ್ಲೆಲ್ಲ ನಮ್ಮ ಅತ್ತೆ ಮತ್ತು ನಮ್ಮ ಕಸಿನ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ.
ಅಯ್ಯೋ ಕಮಲ್ ಸ್ಟೆಪ್ ಮಾಡ್ತೈತೆ.
ಆಡಿಯನ್ಸ್ ಎಷ್ಟೊಂದು ಜನ ಇದ್ದಾರೆ ನೋಡೋಕೆ. ಇಲ್ಲೆಲ್ಲ ಸೇರಿ ಏನೋ ಮಾಡ್ತಿದಾರೆ ಅಂತ ಅನ್ಕೊಂತಾ ಇದ್ದಾರಲ್ವಾ, ಟೈ ಆಗ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಅಣ್ಣನಿಗೆ, ನಮ್ಮ ಹಸ್ಬೆಂಡು, ಅವ್ರ ತಮ್ಮ ಮತ್ತು ನನ್ನ ಕಸಿನ್. ಇವಾಗ ಮಾರ್ನಿಂಗ್ ರಿಸೆಪ್ಷನ್ ಸ್ಟಾರ್ಟ್ ಆಗಿದೆ. ನಮ್ಮ ಅಣ್ಣ ಇನ್ನ ಬೇಗ ರೆಡಿ ಆದ್ರು, ಹಾಗಾಗಿ ಇನ್ನ ಸಿಂಗಲ್ ಫೋಟೋಶೂಟ್ನ ಮಾಡಿಸ್ಕೊಂತಿದ್ದಾನೆ. ಆಮೇಲೆ ಇನ್ನ ಹುಡುಗಿ ಕೂಡ ರೆಡಿಯಾಗಿ ಬಂದ್ಲು. ಇವಾಗ ಕಪಲ್ ಫೋಟೋಶೂಟ್ನ ಮಾಡಿಸ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ಏನ್ ಮಾಡಿದ್ರು ಕೂಡ ನಮಗೆ ಮೆಮೊರೀಸ್ ಅಂತ ಉಳಿಯೋದು ಮಾತ್ರ ವಿಡಿಯೋಸ್ ಮತ್ತು ಫೋಟೋಸ್ ಅಲ್ವಾ. ಇವಾಗ ಮಾರ್ನಿಂಗ್ ರಿಸೆಪ್ಷನ್ ಒಂದು ಕಡೆ ನಡೀತಾ ಇದೆ, ನಾವು ಇನ್ನೊಂದು ಕಡೆ ಇಲ್ಲಿ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಇನ್ನು ಲಂಚ್ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಲಂಚ್ನ ಮಾಡ್ತಾ ಇದ್ದೀವಿ. ಇನ್ನು ಆಮೇಲೆ ನೈಟ್ ಫುಲ್ಲು ನಿದ್ದೆ ಇಲ್ವಲ್ಲ, ಸೊ ಲಂಚ್ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ. I mean ನಿದ್ದೆ ಇಲ್ಲ ಅಂತಂದರೆ ಹೊಟ್ಟೆ ಹಶು ಕೂಡ ಆಗಲ್ಲ, ಬಟ್ ಲೈಟಾಗಾದರೂ ತಿನ್ನಬೇಕಲ್ಲ ಅಂತ ಹೇಳ್ಬಿಟ್ಟು ಇನ್ನು ಊಟನ ಮಾಡ್ತಾ ಇದ್ದೀವಿ. ಚೌಟ್ರಿಯಲ್ಲಿ ಕೂಡ ತುಂಬ ಜನ ಇದ್ದಾರೆ. ಆಮೇಲೆ 1:30 ಒಳಗಡೆ ನಾವಿಲ್ಲಿಂದ ಸ್ಟಾರ್ಟ್ ಆಗಬೇಕು ನಮ್ಮೂರಿಗೆ. 1:30 ಮೇಲೆ ರಾಹುಕಾಲ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಹಂಗೆ ಪ್ಲ್ಯಾನ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿ ಹುಡುಗಿಗೆ ಸೆಂಡ್ ಆಫ್ ಕೊಟ್ಟಾದ್ಮೇಲೆ ಇನ್ನು ನಾವಂತೂ ಸ್ಟಾರ್ಟ್ ಆಗಿಬಿಟ್ವಿ.
ಹಾಯ್.
ನೋಡಿ, ಇವರೇ ನಮ್ಮ ಅತ್ತಿಗೆ, ನಮ್ಮಣ್ಣ, ನಮ್ಮ ಅಕ್ಕ. ಸೊ ಇವಾಗ ಮದುವೆ ಎಲ್ಲ ಆಯ್ತು. ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ, ಹಾಯ್ ಮಾಡಿ ಅದಕ್ಕೆ, ಹಾಯ್ ಮಾಡಿ.
ಹಾಯ್ ಮಾಡಿ.
ಅಣ್ಣ, ಕುಮಾರಣ್ಣ.
ಕಮ್ಮಿ ತಲೆ ಈ ಕಡೆ ಇಡಮ್ಮ.
ಓಕೆ.
ಇನ್ನು ನಮ್ಮಮ್ಮ ಊರಿಗೆ ರೀಚ್ ಆದಮೇಲೆ ಡೈರೆಕ್ಟಾಗಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ಇನ್ನು ದೇವಸ್ಥಾನ ಹತ್ರ ಇದ್ದು ಅಲ್ಲಿಗೆ ಜ್ಯೂಸನ್ನ ತೊಗೊಂಬಂದಿದ್ರು ಮನೆಯಿಂದ. ಜ್ಯೂಸ್ ಕುಡ್ದಾದ್ಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಇನ್ನು ಪೂಜೆ ಮಾಡಿಕೊಂಡು ಇಲ್ಲಿಂದ ಮೆರವಣಿಗೆ ಮಾಡಿಕೊಂಡು ಮನೆಗೆ ಹೋಗಿದ್ದಾಯಿತು.
ಇವಾಗ ಮಲ್ಕೊಂಡು ನಿಂತಿದ್ದಾಳೆ ನೋಡಿ.
రెడీ ఉందమ్మా. ఉండమ్మా, ఉండమ్మా. కొట్టేదేం లేదు, ఊరికి తీయాలి అంతే. ఆతోటి కొట్టేది.
ಹಂಗೆ ಹಿಂಗೆ ನೋಡ್ಕೊ ಚೂರು ಸೈಡಿಗೆ. ಕಣ್ಣು ನೋಡು.
అదేదో బిడ్డ నడుక్కున్నావు అట్లే కాయ కొట్టలేదా?
ವರ್ಣ ವರ್ಣ ವರ್ಣ.
అట్లే కొట్టు, అట్లే ఉండి అట్లే ఉండి మీరు కాలు తీయద్దు.
ಇಲ್ಲಿ ನಾನು ಮತ್ತು ನಮ್ಮ ಅಕ್ಕನ ಮಗ ಇಬ್ಬರು ಸೇರಿ ಅವ್ರಿಗೆ ಕಾಲು ತೊಳೆದು ಇನ್ನು ಒಳಗಡೆ ಕರ್ಕೊತಾ ಇದ್ದೀವಿ. ಇಲ್ಲಿ ಒಂದು ಕೇಳ್ತೀವಲ್ಲ, ಸೊ ನನ್ನ ಮಗನಿಗೆ ಮಗಳು ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಾರಲ್ವ, ಸೊ ಹುಡ್ಗ ಅಕ್ಕ ಇಲ್ಲ ತಂಗಿ ಯಾರಾದರೂ ಈ ಥರ ಮಾಡ್ತಾರೆ. ಇನ್ನು ನಾನೇ ತೊಳಿತಾ ಇದ್ದೀನಿ. ಇಲ್ಲಿ ನಮ್ಮ ಅಕ್ಕನ ಮಗ ಕೇಳ್ತಾ ಇದ್ದಾನೆ, ಸೊ ನನಗೆ ಮಗಳನ್ನ ಕೊಡಿ ಅಂತ ಹೇಳಿ.
రైట్.
అలాగే ఇలా చూడండి కుమారಣ್ಣ.
ಅಷ್ಟೇನಾ? 2 3 start.
3 3 start. 1 2 3.
అట్లే రా కుమారా, నువ్వు కుడికాలు పెట్టు లోపలికి రా. చెప్పండి, పేర్లు చెప్పాలా?
గమ్మే తుడిపేడ. చెప్పు సుష్మా.
నేను మా వారితో బొబ్బతి కుమార్తో వచ్చినాను.
మరి కుమార్ నువ్వు చెప్పు నాన్న.
నేను సుష్మాతో వచ్చిన.
నేను నా భార్య.
నేను నా భార్యతో వచ్చిన.
పేరు?
వరద.
అర్థం కాదు, కొబ్బరి.
ఇప్పుడు చేంజ్ అయ్యాయి కదా దానికి.
నేను నా భార్య సుష్మాతో వచ్చినాను.
సరే, ఓకే.
ಕೇಳು.
ಅತ್ತೆ ಕಾಲು ಇಟ್ಕೊಂಡು ಕೇಳ್ಬೇಕು.
ಕೇಳು.
ಆಯ್ತಲ್ಲ ಜೋ.
ನೀವು ಕ್ರಾಸ್ ಮಾಡ್ರಿ.
ಇವಾಗ
ನಿಮ್ಮ ಮಾಮನ ಕೇಳಿ.
ಹೇಳ್ತೀನಿ.
ನೀವು చెప్పಪ್ಪ ಸುಷ್ಮಾ, ನನ್ನ ಅಳಿಯ ಕೇಳ್ತಾವನೆ ಹೆಣ್ಣನ್ನ ಹೆಂಗ್ ಕೇಳು.
ఏం సుష్మా, మా అల్లుడు అడుగుతున్నాడు.
ಹಾ.
ఏం ఇస్తావా?
<laughs> ಇನ್ನು ಹುಡ್ಗ ಹುಡುಗಿನ ಮನೆ ತುಂಬಿಸ್ಕೊಳ್ಳುವ ಶಾಸ್ತ್ರ ಎಲ್ಲ ಆದಮೇಲೆ ಒಳಗಡೆ ಬಂದಮೇಲೆ ದೇವ್ರಿಗೆ ದೀಪನ ಹಚ್ಚಿಸಿ ಪೂಜೆನ ಮಾಡಿಸ್ತಾ ಇದ್ದೀವಿ. ಇದೆಲ್ಲ ಆದಮೇಲೆ ಇನ್ನು ಚಪ್ರದ ಪೂಜೆ ಮಾಡಬೇಕಿತ್ತು. ಲೈಕ್ ಚಪ್ರನ ತಿರುಗಿಸ್ತಾರಲ್ವ, 3 ಡೇಸ್ಗೆ ಇಲ್ಲ 5 ಡೇಸ್ಗೆ ಆ ಥರ ಚಪ್ರನ ತಿರುಗಿಸ್ತಾರಲ್ವ. ಇನ್ನು 3 ಡೇಸ್ಗೆ ಅಮಾವಾಸ್ಯೆ ಇತ್ತು. ಹಾಗೆ ಹುಡ್ಗನ ಮತ್ತು ಹುಡುಗಿನ ಇಬ್ಬರನ್ನೂ ಕೂಡ ಹುಡುಗಿ ಊರಿಗೆ ಕರ್ಕೊಂಡು ಹೋಗ್ತಾರಲ್ವ, ಇನ್ನು ಅವ್ರು ಬರೋಕ್ಕೆ ಎಷ್ಟು ದಿನ ಆಗುತ್ತೋ ಅಂತ ಹೇಳಿಬಿಟ್ಟು ಇನ್ನು ಇವತ್ತೇ ಈ ಶಾಸ್ತ್ರನೂ ಕೂಡ ಮುಗಿಸಿದ್ರೆ ಇನ್ನು ಟೆನ್ಷನ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಇವತ್ತೇ ಮಾಡಿಸ್ತಾ ಇದ್ದೀವಿ. ಹಾಗೆ ಹುಡ್ಗ ಮತ್ತು ಹುಡುಗಿ ಇಬ್ಬರು ಕೂಡ ಇದ್ದಾರೆ ಅಂತ ಹೇಳಿ ಹಾಗೆ ಮಾಡ್ತಾ ಇದ್ದೀವಿ. ಇವಾಗ ಚಪ್ರದಕ್ಕೆ ಪೂಜೆ ಎಲ್ಲ ಮಾಡಾದಮೇಲೆ ಚಪ್ರನ ತಿರುಗಿಸ್ತಾರೆ. ಸೊ ಈ ಶಾಸ್ತ್ರ ಕೂಡ ಇವತ್ತೇ ಮುಗಿಸಿದ್ವಿ.
ಬೇಡ.
ಈ ವ್ಲಾಗ್ನಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.